ಈ ದಿನ ನಮ್ಮ ನಗರಸಭಾ ಅಧ್ಯಕ್ಷರು ಮತ್ತು ನಾನು, ಅದೇ ರೀತಿ ಪೌರಾಯುಕ್ತರು ತಾಲೂಕು ಕಚೇರಿ ಮುಂದೆ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಒಂದು ವಾರದಿಂದ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಆ ಒಂದು ಸ್ಥಳಕ್ಕೆ ನಗರಸಭೆಯಿಂದ ನಾವು ಈ ದಿನ ಹೋಗಿ ಅವರು ಕೊಟ್ಟಿರ್ತಕ್ಕಂಥ ಒಂದು ಮೆಮೊರಂಡಮನ್ನು ಸ್ವೀಕಾರ ಮಾಡಿದ್ದೀವಿ. ಪ್ರತಿಯೊಂದು ಅವರ ಒಂದು ಬೇಡಿಕೆಗಳು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಬಡವರ ಕೆಲಸ, ದಮನಿತರ ಕೆಲಸ, ನ್ಯಾಯ ನ್ಯಾಯದ ಪರವಾಗಿ ತಾವು ನಿಂತು ಸ್ವಚ್ಛತೆ, ಸ್ಲಮ್ಗಳಲ್ಲಿ ಬಡವರ ಒಂದು ಆರೋಗ್ಯ ಹಿತದೃಷ್ಟಿ ಇಟ್ಕೊಂಡು ತಾವು ಆಡಳಿತ ಮಾಡಬೇಕು ಅಂತೇಳಿ ಹಲವಾರು ವಿಚಾರಗಳನ್ನು ಈಗಾಗಲೇ ಅಧ್ಯಕ್ಷರ ಗಮನಕ್ಕೆ ತಂದಿದ್ದಾರೆ. ಅದೇ ರೀತಿ ನಾವು ಕೂಡ ದಲಿತ ಸಂಘರ್ಷ ಸಮಿತಿಯ ಮುಖಂಡರುಗಳನ್ನು ಕೆಲವೇ ದಿನಗಳಲ್ಲಿ ಒಂದು ವಿಶೇಷ ಸಭೆಯನ್ನು ಕರೆದು ಇನ್ನೂ ಹಲವಾರು ವಿಚಾರಗಳನ್ನು ಚರ್ಚೆ ಮಾಡುವಂಥದ್ದನ್ನು ನಾವು ಮಾಡ್ತೀವಿ. ಸತ್ಯಾಗ್ರಹಕ್ಕೆ ಬಹಳ ಹೆಚ್ಚು ಮೌಲ್ಯ ಇದೆ. ನಮ್ಮ ಭಾರತ ದೇಶಕ್ಕೆ ಸತ್ಯಾಹ ಸತ್ಯಾಗ್ರಹದಿಂದನೇ ಸ್ವತಂತ್ರ ಬಂದಿದ್ದು, ಅದರದ್ದೇ ಆದಂಥ ಮೌಲ್ಯ ಇದೆ. ಆದ್ದರಿಂದ ಜನಪ್ರತಿನಿಧಿಗಳಾದಂಥವರು ಸ್ಥಳಕ್ಕೆ ಧಾವಿಸಿ ಅಲ್ಲಿ ಏನು ಸತ್ಯಾಗ್ರಹ ನಡೀತಾ ಇದೆ, ಅವರ ಬೇಡಿಕೆಗಳೇನು ಕೇಳುವಂಥದ್ದನ್ನು ಪ್ರತಿಯೊಬ್ಬರು ಮಾಡುವಂಥದ್ದನ್ನು ಮಾಡಬೇಕು. ಅಲ್ಲಿ ಯಾವುದೇ ಸ್ವಾರ್ಥ ಇಲ್ದಿರ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಆದ್ದರಿಂದ ನಮ್ಮೆಲ್ಲರ ಪ್ರತಿಯೊಬ್ಬರ ಜವಾಬ್ದಾರಿ ಆಗಿದ್ದರಿಂದ ಈ ದಿನ ನಾವು ನಗರಸಭೆಯಿಂದ ಹೋಗಿದ್ದೀವಿ, ಅವರ ಮನವಿಯನ್ನು ಸ್ವೀಕಾರ ಮಾಡಿದ್ದೀವಿ. ಅವರು ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ವಿಚಾರನ ಅಧ್ಯಕ್ಷರು ಗಮನಕ್ಕೆ ತಗೊಂಡಿದ್ದಾರೆ, ನಾನು ತಗೊಂಡಿದ್ದೀನಿ, ಪೌರಾಯುಕ್ತರು ತಗೊಂಡಿದ್ದಾರೆ. ಸ್ಲಮ್ಗಳು ಅಂತೇಳಿ ಈ ದಿನ ಚಿಕ್ಕಬಳ್ಳಾಪುರದಲ್ಲಿ ಅಧಿಕೃತವಾಗಿ ಒಂಬತ್ತು ಸ್ಲಮ್ಗಳಿದ್ದಾವೆ. ಅಲ್ಲಿ ಎಲ್ಲ ಜಾತಿಗಳವರು ಜೀವನ ಮಾಡುವಂಥದ್ದನ್ನು ಇದೆ. ಅಲ್ಲಿ ಹಲವಾರು ಖಾತೆಗಳ ಸಮಸ್ಯೆ ಇದೆ. ಆ ಒಂದು ಖಾತೆಗಳ ಸಮಸ್ಯೆ ಅತಿ ಶೀಘ್ರದಲ್ಲೇ ಅವರಿಗೆ ಮಾಡ್ಕೊಳೋವಂಥದ್ದನ್ನು ನಾವು ಮಾಡ್ತೀವಿ. ಅದೇ ರೀತಿ ಸ್ವಚ್ಛತೆ ಬಗ್ಗೆ ಹೆಚ್ಚು ಆದ್ಯತೆ ಕೊಟ್ಟು ಕೆಲಸ ಮಾಡ್ತಾ ಇದ್ದೀವಿ. ಪ್ರಾಮಾಣಿಕವಾಗಿ ಅವರ ಒಂದು ಯಾವುದೇ ಕೆಲಸಗಳಿದ್ರೂ ಕೂಡ ನಾವು ಮಾಡ್ತೀವಿ ನಮ್ಮ ಆಡಳಿತ ಆಡಳಿತದಲ್ಲಿ ಅಂತ ನಾವು ಭರವಸೆ ಕೊಟ್ಟಿದ್ದೀವಿ.